ಐದು ಕೆ ಜಿ ಫ್ರೀ ಕೊಡ್ತೀನಿ, ಐದು ಕೆ ಜಿ ಫ್ರೀ ಕೊಡ್ತೀನಿ ಅಂತಾನೆ. ಎಲ್ಲಿ ಫ್ರೀ ಕೊಡ್ತಾ ಇದ್ದಾನೋ ಐದು ಕೆ ಜಿನ?
ಹತ್ತು ಕೆ ಜಿ.
ಸಿದ್ದರಾಮಯ್ಯ ಹತ್ತು ಕೆ ಜಿ, ಐದು ಕೆ ಜಿ ಅಲ್ಲ, ಇವನೇ ಸರ್ಕಾರ ಐದು ಕೆ ಜಿ ಕೊಟ್ಟರೆ ಮೋದಿ, ಇವನು ಕೊಡೋದೆಷ್ಟು?
ಹೌದೌದು.
ಬರೀ ದುಡ್ಡು ಕೊಡ್ತೀನಿ ಅಂದ ಅಕ್ಕಿ ತಗೊಳಕ್ಕೆ ದುಡ್ಡು, ಅದೇ ದುಡ್ಡಿಗೆ ಅಕ್ಕಿ ತಗೊಳಕ್ಕೆ ಕೊಡೋಕ್ಕಾಯ್ತಿರ್ಲಿಲ್ವ ಜನಗಳಿಗೆ? ಯಾಕೆ ಹೇಳು? ಅಲ್ಲಿ ಆಯ್ತಾ ಇಲ್ಲ. ಇವರು ಬರೀ ಘೋಷಣೆ ಮಾಡ್ತಾರೆ. ಈಗ ಕರೆಂಟ್ ಬಿಲ್ಲು ಬೇಕಾದ್ರೆ ತೋರ್ಕೊಡ್ತೀನಿ, ಕರೆಂಟ್ ಬಿಲ್ಲ ಕರೆಂಟ್ ಬಿಲ್ಲಲ್ಲಿ ಫ್ರೀ ಆಗಿದ್ದು, ಕರೆಂಟ್ ಫ್ರೀ, ನಾವು ಕೊಟ್ಟಿರೋದು ಫ್ರೀ, ನಾವು ಕೊಟ್ಟಿರೋದು ಫ್ರೀ. ಎಲ್ಲಿ ಕೊಟ್ಟಿದ್ರು? ಈಗ ಕರೆಂಟ್ ಬಿಲ್ ಕೊಡ್ತೀನಿ ನೋಡಿ, ಎಷ್ಟು ಎಷ್ಟು ಕಟ್ಟಿದ ಕೊಡಲ್ಲ ಬಿಲ್ಲ?
ಐದು ತಿಂಗ್ಳಿಗೆ ಒಂದು ಸಾವಿರ ರೂಪಾಯಿ ಕಟ್ಟಿವಿ.
ಐದು ತಿಂಗ್ಳಿಗೆ ಒಂದು ಸಾವಿರ ಕಟ್ಟಿದ್ದೀವಿ. ಎಲ್ಲಿ ಕೊಟ್ಟಿದ್ರು ಫ್ರೀನಾ?
ಹಾಂ.
ಸುಮ್ಮನೆ ಘೋಷಣೆ. ಯಾವನಪ್ಪ ಅಂತಂದ್ರೆ ಯಾವನ ಅವ್ರವ್ರ ಕಡೆಯವ್ರಿಗೆ ಎಲ್ಲೆಲ್ಲಿ ಮಾಡ್ಕೊಂಡಿದ್ದಾರೆ ಅವ್ರಿಗೆ ಮಾಡ್ಕೊಟ್ಬಿಟ್ಟಿದ್ರೆ, ಒಂದು ನಾಲ್ಕೈದು ಜನಕ್ಕೆ ಮಾಡ್ಕೊಟ್ಬಿಟ್ಟಿದ್ದಾರೆ. ಅವ್ರೇನಂತಾರೆ, ನಮಗೆ ಫ್ರೀ, ನಮಗೆ ಫ್ರೀ ಅಂತವ್ರೆ. ನಮ್ಗೆ ಯಾವುದೂ ಫ್ರೀ ಇಲ್ಲ. ಈಗ ನೋಡಿ, ಒಂದು ಒಂದು ಚೀಲ ಹುಲ್ ಕಿತ್ಕೊಬಂದ್ರೆ ದನಗೆ ಹಾಕಿದ್ರೆ ಒಂದಷ್ಟು ಹಾಲು ಕೊಡ್ತದೆ.
ಹಾಂ, ಹೌದು.
ಹಾಂ, ಈ ಮಳೆ ನಂಬ್ಕೊಂಡು ಈಗ ಅಂಥ ಇದನ್ನು ನಾವು ಕುಯ್ತಿರ್ಲಿಲ್ಲ. ಈಗ ಯಾಕೆ ಕುಯ್ಬೇಕಾಗಿದೆ ಹೇಳಿ?
ಹ್ಮ್.
ಹಾಂ, ದೇಶದಲ್ಲಿ ಮಳೆ ಇವರು ಯಾವ ಕಾಂಗ್ರೆಸ್ನವ್ರು ಬರ್ತಾರೆ ಆವಾಗ ಗಳ ದೀಲ್ ಪಡಿಯಾಗ ಹೋಯ್ತದೆ.
ನಮ್ಮ ಮುಳುಗೋಯ್ತು, ಸರ್ಕಾರ ಮುಳುಗೋಯ್ತು.
ಈ ಕಾಂಗ್ರೆಸ್ನವ್ರು ಮೊದಲೊಂದು ಸತಿ ಎಸ್ ಎಂ ಕೃಷ್ಣ ಇದ್ದಾಗಲೂ ಅದೇ ಪೀರಿಯಡಲ್ಲಿ ಬಂತು. ಧರ್ಮಸಿಂಗ್ ಬರ್ತದ, ಮಳೆ ಸಕ್ಕ ಸಿಕ್ಕಾಪಟ್ಟೆ ರಾತ್ರಿಗೆ ಹೋಯ್ತು.
ಹ್ಮ್ ಅವಾಗ ಸ್ವಲ್ಪ ಸುಮಾರು. ಹಾಂ.
ಆವಾಗ ಅಲ್ಲಿಂದ ಈಚೆಗೆ ಬರ ಅನ್ನೋದೇ ಇರ್ಲಿಲ್ಲ.
ಹೋದ ವರ್ಷ ಅರವತ್ತು
ಹತ್ತು ವರ್ಷ ಆಯಿತು, ಹತ್ತು ವರ್ಷದಿಂದ ಬರ ಇತ್ತಾನೆ. ಈಗ ಈಗ ಈ ವರ್ಷ ನೋಡಿ, ಇಲ್ಲಿ ನೋಡಿಲ್ಲ ನಮ್ಮ ತೆಂಗಿನ ಮರಗಳು ಹೆಂಗಾಗಿದಾವ.
ಹಾಂ, ಹೌದೌದು, ನಿಜ.
ಹಾಂ, ಬೋರ್ಲಿ ನೀರು ಬತ್ತಿತ್ತು, ಆಯಿತಾ? ಜನ ನೀರು ಕೊಡ್ತಿದ್ರು. ಇವರು ಕರ್ ಕರ್ನಾಟಕ ಸರ್ಕಾರ ಮಾಡಿದ್ರು, ಇವರು ನಾವೇನು ಮಾಡಿಲ್ಲ, ಅವ್ರೇನು ಮಾಡಿಲ್ಲ. ಅವರು ಗೊ ಗೊರಣೆ ಹೊಡಿತಾರೆ, ಅದನ್ನು ನಾವು ಕೊಡ್ತೀವಿ ಅಂತಾರೆ. ಇವ್ರು ಯಾರು ಕೊಡೋದಿಲ್ಲ. ಮೋದಿನ ಒಂದಷ್ಟು ಕೊಟ್ರಿ, ಇವ್ರು ಕೊಡ್ತಾ ಇರೋದು. ಇವ್ರು ಇವರಲ್ಲಿ ಏನು ಕೊಡ್ತಾ ಇದ್ದಾರೆ ಇವರು ಅಲ್ಲಿ ಹೇಳಿ? ಇವ್ರು ಕೊಡ್ತಾರೆ ಅಂದ್ರೆ ಮತ್ತೆ
ಮೋದಿ ಮೋದಿ ಮಾಡೋದಕ್ಕೆ ಎರಡು ಸಾವಿರ ರೂಪಾಯಿ
ಅವ್ರು ಕೊಟ್ರು.
ಹೌದು.
ಜನಕ್ಕೆ ಪರಿಹಾರ ಮಾಡ, ಜಮೀನು ಪರಿಹಾರ ಹಾಕ್ತಾರೆ.
ಹಾಂ, ಈಗ ರೋಡು ಇಲ್ಲಿ ರೋಡ್ ನೋಡಿ ಸ್ವಾಮಿ, ಯಾರು ತಿರ್ಗಾಡ್ತಾ ಇದ್ದಾರದು? ಕಾಂಗ್ರೆಸ್ ಅವ್ರು ಒಬ್ಬರೇ ತಿರ್ಗಾಡ್ತಾ ಇದ್ದಾರಾ? ಇಡೀ ಎಲ್ಲ ದೇಶಕ್ಕೆ ಮೋದಿ ಎಲ್ಲೆಲ್ಲಿ ನೋಡಿ, ಎಲ್ಲೆಲ್ಲ ಒಂದು ಇಂಥ ಕಾಲ್ದಾರಿಗೆ ಹೋಗ್ಬೇಕಾದ್ರೂ ರೋಡ್ ಮಾಡ್ಕೊಟ್ಟಿದ್ದಾನೆ. ಹಾಂ, ಅವ್ನು ಏನು ಮಾಡ್ಕೊಟ್ಟಿಲ್ಲ, ಮಾಡ್ಕೊಟ್ಟಿಲ್ಲ ಅಂತಂದ್ರೆ ಇನ್ನೇನು ಮಾಡ್ಕೊಡ್ಬೇಕು? ಈ ಈ ರೋಡ್ನೆಲ್ಲ ಬಿಟ್ಬಿಟ್ಟು ನಿಮ್ಮ ಒಟ್ಟಿಗೆ ಹಾಕಿದ್ರೆ ಆಗೋಗಿತ್ತಪ್ಪ. ಆಗ ನೀವೆಲ್ಲ ಹೋಗಿ ತಿರ್ಗಾಡಗಿರಿ ರೋಡು, ಈ ಬಸ್ಸು ಕಾರ್ ಎಲ್ಲಿ ತಿರ್ಗಾಡವು? ಹಾಂ, ಹಾಗಂತ ಅವ್ರೆ ನಾವು ಮಾಡ್ದೋ ನಾವು ಮಾಡ್ದು ಏನು ಮಾಡಿರು? ಏನೂ ಮಾಡಲ್ಲ ನೀವು. ಬೋಕೆ ಸುಮ್ಮನೆ ಮಾಡ್ತಾ ಇರೋದು ಮಾಡ್ತಾ ಇರೋದು ಅಷ್ಟೇ. ನಾವೇನಪ್ಪ ಅಂತಂದ್ರೆ ರಾಜ್ಯ ಚೆನ್ನಾಗಿರ್ಬೇಕು. ನಾವು ಮೋದಿ ನೋಡ್ಬಿಟ್ಟು ಓಟ್ ಹಾಕ್ತೀವೇನಿ. ನಾವು ಯಾವ ಪಕ್ಷರಾಗಿರಲಿ, ಇಲ್ಲ ಇದೇ ಆಗಲಿ ಅದೇ ಆಗಲಿ, ಹೊರನೇರಾಗಲಿ ಅಥವಾ ಬಿ ಜೆ ಪಿನೇರಾಗಲಿ, ನಾವು ಮೋದಿ ನೋಡ್ಬಿಟ್ಟು ಓಟ್ ಹಾಕ್ತೀವಿ.
ಇವರು ಕೇಂದ್ರದಿಂದ ದುಡ್ಡು ಕೊಡ್ನಿಲ್ಲ, ಅದಕ್ಕೆ ನಾವು ಮಾಡಕ್ ಆಯ್ತಾ ಇಲ್ಲ, ಬರ ಪರಿಹಾರ ಕೊಡಲ್ಲ, ಅದು ಕೊಡಲ್ಲ.
ಅದೇ ಸಮಯ ಕೊಡಲ್ಲ, ಇವ್ರು ತಕೊಬರಕಾಯ್ತಾ ಇಲ್ವಲ್ಲ. ಅದ್ಯಾಕೆ ಬಡ ಬಡ ಪರಿಹಾರನ ಅವರು ದೇ ಅಲ್ಲಿ ಕೇಂದ್ರದಿಂದ ಕೊಡದಿ ಇವರು ಇವ್ರೇನು ಮಾಡೋಕ್ಕಾಗತ್ತೆ?
ಸಿದ್ದರಾಮಯ್ಯವರು ಹೇಳ್ತಾರೆ, ನಾನು ಐ ಒಂದು ಲಕ್ಷ ಕೊಡ್ತೀನಿ ಅಂತ ಜನಕ್ಕೆ.
ಆಯಿತು, ಇವಾಗ ನಮ್ಮ ರಾಜ್ಯದೆಲ್ಲ ನಮ್ಮ ದವಳಿ ಮಾಡ್ಕೊಂಡು ಆ ಕಡೆಗೆ ಹಾಕತ್ತಾರ ಅಂತ ಹೇಳ್ತಾ ಅವ್ರ. ಎಲ್ಲಿ ಹಾಕತ್ತ ಇದ್ರು? ನಮ್ಮ ರಾಜ್ಯದಕ್ಕೆ ನಮ್ಮ ರಾಜ್ಯದ ನಮ್ಮ ರಾಜ್ಯಕ್ಕೆ ಸಾಲ್ತಾ ಇಲ್ಲ. ಈಗ ಅವನ ಈಗ ಕೇಂದ್ರದಿಂದ ಕೊಡೋಕ್ಕಾಗಲ್ಲ ಅಂತ ತಾನೇ ಅಕ್ಕಿಯನ್ನ ಇವ್ ರಾಜ್ಯದಿಂದ ಕೊಟ್ಬಿಟ್ಟು ಕೊಟ್ಬಿಟ್ಟು ಹೋದಾಗಿತ್ತಲ್ಲ ಒಂದು ಹತ್ತು ಕೆ ಜಿಯ, ಐದು ಕೆ ಜಿ ಐದು ಕೆ ಜಿಯನ್ನ ಅವ್ನ್ದು ಐದು ಕೆ ಜಿನೇ ಈಗ ಬರ್ತಿರೋದು, ಜನಗಳು ಉಣ್ತಾ ಇರೋದು. ಇವನೇನು ಏನು ಕೊಡ್ತಾ ಇಲ್ಲ. ಇವನು ಒಬ್ರಿಗೆ ಕೊಡ್ತದ, ಒಬ್ರಿಗೆ ಕೊಡಲ್ಲ. ಏನ ದುಡ್ಡು ಬರ್ತದ, ಒಬ್ರಿಗೆ ದುಡ್ಡು ಬರಲ್ಲ. ಹಂಗೆ ಏನೂ ಪ್ರಯೋಜನ ಇಲ್ಲ. ಸುಮ್ಮನೆ ಅಂತಾರೆ ನಾವು ಅದು ಮಾಡ್ದು, ನಾವು ಇದು ಮಾಡ್ದು, ನಾವು ಇದು ಮಾಡ್ದು. ಈಗ ನೋಡಿ ದರೋಡೆ ನೋಡಿರ್ಯಾ, ದರೋಡೆ ಐತಾವ.
ಕಾಂಗ್ರೆಸ್ ಬಂದು ಎಲ್ಲ ಗಲಾಟೆ ಮಾಡೋದು ಸ್ವಾಮಿ.
ಹಾಂ, ಎಲ್ಲ ಈ ಕಾಂಗ್ರೆಸ್ ಬಂದು
ಫಸ್ಟ್ ಬಂದು ಹೊಡೆದಾಟ
ಕೊಲೆಗಳು
ಈ ಸಾವಿರಗಳು ಎತ್ತರ.
ಹೊಡೆದಾಟ ಹೊಡೆದಾಟ
ಈಗ ನೋಡಿಯಪ್ಪ, ಈಗ ನೋಡಿ ಅಲ್ಲಿ, ಅಲ್ಲೇ ನೋಡಿ ಅಲ್ಲಿ ಏನು ಮಾಡ್ತಾರೆ?
ಹ್ಮ್
ಅಷ್ಟಿನಿಂದ ಮುಟ್ತಿರ್ಲಿಲ್ಲ, ಇವಾಗ ಈ ಸರ್ಕಾರ ಬಂತವನಿಂದ ಆ ಕಬ್ಬಣನೂ ಬಿಡ್ತಾ ಇಲ್ಲ.
ಎಲ್ಲರೂ ಬೀಳ್ತಾವ್ರೆ, ಕಳ್ತನ ಆಯ್ತದೆ, ಬಡದಾಟ ಜಾಸ್ತಿ ಹೊಡೆದಾಟ.
ಹಾಂ, ಈ ಸಾವಿರಗಳನ್ನ ಹೆಚ್ಚಿಸ್ತವ್ರು ಅವರು. ಅವ್ರೇನು ಮಾಡ್ತಾರೆ ಹೇಳಿ, ನಮ್ಮ ಈ ಹಿಂದೂಗಳನ್ನ ಇವ್ರನ್ನ ತುಳಿತಾರೆ. ಇವ್ರಿಗೆ ಬೇಕಾಗಿರೋದು ಓಟು ಅಷ್ಟೇ. ಅದು ಆ ಥರ ಕಬ್ಬಣ ಕದ್ದಿರಲ್ಲ, ಯಾಕೆ ಕದ್ದಿದ್ದೀರಿ? ಏನು ಸರ್ಕಾರದಿಂದ ಪೊಲೀಸ್ ಕೊಟ್ಟಿಲ್ವಾ? ಅಲ್ಲಿ ಕ್ಯಾಮ್ರಾ ಮಡಗಿಲ್ವಾ? ಏನು ಮಡಗಿಲ್ವಾ? ಏನು ಮಾಡ್ತಾಯಿದ್ರು ಇವರೆಲ್ಲ?
ಕೆ ಬಿ ಮಾಡ್ತಾರೆ, ಕೆ ಬಿ ಬಾಯಿಗಳೇ ಮಾಡೋರು ಅವ್ರು ಮುಡ್ತಾರೆ.
ಏನೂ ಇಲ್ಲ. ಏನೋ ಗೊತ್ತಾ, ಇವರು ಕೊಯ್ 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 ಅನ್ನಿಸ್ತಾರೆ ಅವರು. ಇವರು ಹೆಂಗೆ ಆಟ ಆಡ್ತಾರ ಹಂಗೆ ಈ ಕಳ್ಳರು ಆಟ ಆಡ್ತಾವ್ರ. ಅದಕ್ಕೆ ಇವ್ರು ನಿಲ್ಲಿಸ್ಬೇಕು ಅಂತಂದ್ರೆ ಆ ದೇಶದಲ್ಲಿ ಬರಬೇಕು, ಮೋದಿ ಬರಬೇಕು, ಇನ್ನೂ ಒಂದು ಸತಿ ಇದಾಗಬೇಕು.
ದಳ ಮೋದಿ ಬಂದ್ರೆ ಪ್ರಪಂಚ
ಆವಾಗ ನಮ್ಮಂಥ ಬಡವ್ರ ಜನಗಳು ಈಗ ಕೂಲಿ ಮಾಡ್ತೀವಿ, ಒಂದು ಹೊಸದ ಒಂದು ಹೋದ್ರೆ ಒಂದು ಸಂಘದಲ್ಲಿ ಅದ್ರಲ್ಲಿ ಇದ್ರಲ್ಲಿ ಇವರು ಸಂಘ ಕೊಡ್ತಾಯಿದ್ರಲ್ಲ, ಯಾತ್ರೆಯಿಂದ ಕೊಡ್ತಾಯಿದ್ದಾರೆ ಸಂಘ ಅಂತ ಕೊಡ್ತಾರಲ್ಲ ಇವರು ಬಡವ್ರುಗಳು ಎತ್ಕ ಎತ್ಕ ಕಟ್ತಾವ್ರಲ್ಲ ಸ್ವಾಮಿ, ಅದು ಯಾವ್ದದು ಕೇಂದ್ರ ಅದು?
ಇವ್ರದ್ದೇ ಜನಗಳು. ಹಾ, ಅವರೊಂದಷ್ಟು ಸಾಲ ಕೊಟ್ಟಿರ್ತಾರೆ ಇವ್ರಿಗೆ.
ಹಾಂ, ರಾಜ್ಯ ಸರ್ಕಾರದವ್ರು ಕೊಡ್ತಾ ಇದ್ದಾರೆ ಇದಾ? ರಾಜ್ಯ ಸರ್ಕಾರ ಕೊಡ್ತಾ ಇದ್ದಾರೆ ಹೇಳಿ, ಕೊಡಲ್ಲ. ಅವ್ರೇನು ಮಾಡ್ತಾರೆ, ನಾವು ರಾ ನಾವು ಕೊಡ್ತೀವಿ ಸಾಲ. ಯಾರು ಕೊಟ್ಟರು? ಇವ್ರ ಕೈನಿಂದ ಕೊಡ್ತಿದ್ದೀರಾ? ಯಾವ ಕೇಂದ್ರ ಎತ್ಕೋಬೇಕಾದ್ರು ಕೇಂದ್ರ ಸರ್ಕಾರ ಅಂತ ಎತ್ಕೊಳ್ಳೋದು. ಹಾಂ, ಒಂದು ದನ ಕರ ತಗೋಬೇಕಾದ್ರು ಈಗ ನಾವು ಆವಾಗ ಫುಲ್ ಬಡವರಾಗಿ ಹೋಗಿದ್ದು ನಾವು. ಇವಾಗ ಅವರು ಅವ್ರು ಕೊಟ್ಟಿರೋದ್ರಿಂದ ಒಂದು ಸ್ವಲ್ಪ ಕಟ್ಕೊಂಡು ಒಂದು ಸ್ವಲ್ಪ ಜೀವನ ಮಾಡ್ಕೊಂಡು ಕಟ್ಕೊಂಡು ಹೆಂಗೆ ಮಾಡ್ತಿದ್ದೆವು. ಇವ್ರ ಸರ್ಕಾರ ಆವಾಗಿನಿಂದ ಏನು ಕೊಡ್ತವನಿ ನಮ್ಗೆ? ಏನು ಕೊಟ್ಟಿಲ್ಲ. ಕೊನೆ ಲಾಸ್ಟ್ಲಿ ಅಕ್ಕಿನೂ ಕೊಡ್ತಾ ಇಲ್ಲ ಈಗ. ಹಾಂ
ಸರ್ಕಾರ ಬಂದು ಹಾಳಾಗ
ಈಗ ಏಜ್ ಆಗಿರೋರ್ಗೆ ಹಾಸ್ಪಿಟ್ಲಿಗೆ ಹೋಗೋದಕ್ಕೋ ಅದಕ್ಕೆ ಏನಾದ್ರು ಮೆಡಿಸಿನ್ಸ್ ಫ್ರೀ ಮಾಡೋದು ಅಥವಾ ಅವ್ರಿಗೆ.
ಸ್ವಾಮಿ, ಆಗಲೇ ಹಾಂ ಮೆಡಿಸನ್ ಫ್ರೀ ಆಗಲೇ ಇತ್ತಲ್ಲ.
ಹೌದು. ಹ್ಮ್ ಹೌದು, ಇವರು ಆಯುಷ್ಮಾನ್ ಮಾಡಿದ್ದಾರೆ, ಕೇಂದ್ರದವ್ರು ಮಾಡೋರೆ.
ಹಾಂ, ಕೇಂದ್ರದವ್ರು ಮಾ ಆಗ್ನಿಂದ ಮಾಡ್ತಾವ್ರಲ್ಲ, ಇವ್ರೇನು ಮಾಡಿದರು?
ಹೌದು.
ಈಗ ರಾಜ್ಯ ಸರ್ಕಾರದಿಂದ ನಾವು ಫ್ರೀ ಕೊಟ್ಟಿದ್ದೀವಿ ಅಂತ ಅಂದ್ಬಿಟ್ಟು ತೋರಿಸಿ ನಿಮ್ಮಂತ ಅದು ಯಾವುದ ಲಿಸ್ಟ್ನ, ಯಾವ ಲಿಸ್ಟ್ನಾರ ಕೊಡೇನಿ ನೋಡ್ತೀವಿ.
ಮೋದಿ ಸಣ್ಣ ಪುಟ್ಟ ಆಪರೇಷನ್ ಆಗಿರೋರ್ಗೆಲ್ಲ ದುಡ್ಡು ಹಾಕೋಲ್ವಾ ಸರ್?
ಮೋದಿ ಸರ್ಕಾರ
ದುಡ್ಡು ಹಾಕಿಲ್ವಾ?
ಹಾ.
ಹಾರ್ಟ್ ಆಪರೇಷನ್ ಅವ್ರು ಇವ್ರಿಗೆಲ್ಲ.
ಅಕ್ಕಿ ಬಸ್ ಮಾಡಿ ಯಾರು ಯಾರು
ಯಾವುದೇ ಆಗಿದ್ರು ಐದು ಲಕ್ಷ ಈ ಇವ್ರು ಕೊಟ್ಟಿಲ್ಲ. ಮೋದಿ ಐದು ಐದು ಲಕ್ಷ ಗಂಟು ರೀಚ್ ಆಗಬೇಕು, ಯಾರು ಬಡವರು ಅವರು ಅಂತ ಅವರು ಕೇಂದ್ರದಿಂದ ಮಾಡಿ ಅವ್ರು ಅವರು ಇವ್ರು ಮಾಡಿಲ್ಲ ಅಂತ ಹೇಳ್ತಾರೆ. ಯಾಕೆ ಮಾಡಿಲ್ಲ ಅಂತಂದ್ರೆ ಇವ್ರು ತೋರಿಸ್ಕೋಬೇಕಲ್ಲ ಅದ. ಸ್ವಾಮಿ, ನಾವು ಪಕ್ಷ ಇಲ್ಲ,
ದೇಶಕ್ಕೆ. ಹ್ಮ್
ನಮ್ಮೊಳಗೆ ಪಕ್ಷನ ನಮ್ಗೆ
ನಮ್ಗೆ ಬೇಕಿಲ್ಲ
ಹ್ಮ್
ಗೊತ್ತಾದವ್ರೆ
ಪಕ್ಷ ಇಲ್ಲ, ನಮ್ಗೆ ಮೋದಿ ಮುಖ್ಯ, ಅಭಿವೃದ್ಧಿ ಮುಖ್ಯ.
ಹ್ಮ್
ಈಗ ರೋಡು ಒಂದು ಗಂಟೆಗೆ ಒಂದು, ಈಗ ನಮ್ಮ ಇಲ್ಲಿ ನರಸೀಪುರ ಗಂಟೆ ಹೋಗ್ಬೇಕಾದ್ರೆ, ನಾವು ನರಸೀಪುರದವರು, ನರಸೀಪುರ ಗಂಟೆ ಗಂಟೆ ಹೋಗ್ಬೇಕಾದ್ರೆ ನಮ್ಗೆ ಆವಾಗ ಹಳ್ಳ ಕುಳ್ಳ ಕೂತ್ಗಳು ಕಿತ್ಗಳು ಎಲ್ಲ ಇತ್ತು.
ಬಿಜೆಪಿ ನಮ್ಗೆ ಮುಖ್ಯ.
ಈಗ ನೀವು ಎಲ್ಲಿ ಗಂಟೆರ ಹೋಗಿ ರೋಡ್ ಶಿಸ್ತಾಗಿದೆ.
ನಿಜ.
ಅರ್ಧ ಗಂಟೆ ನಾವು ಕಣ್ಣು ಮುಚ್ಕೊ ಹೋದ್ರು ನಮ್ಮ ಊರಿಗೆ ಬಂದು ನಾವು ಸೇರ್ಕೋತೀವಿ ಅನ್ನೋ ಸೇಫ್ಟಿ ಇದೆ ಈಗ.
ಹಾ,
ಆವಾಗ ಏನಿತ್ತು, ಹಳ್ಳ ಇತ್ತು, ಕೊಳ್ಳೆ ಇತ್ತು, ಎಲ್ಲರ ಪಂಚರ್ ಆಗೋರು ಎಲ್ಲರೂ ಬಿದ್ದ ಅಂತಂದ್ರೆ ಜಾರ್ ಬಿಡ್ತು ಅಂದ್ರೆ ಬೀಳ್ತಿದ್ದೋ, ಹಂಗಾಯ್ತಿತ್ತು ಹಿಂಗಾಯ್ತಿತ್ತು, ಹಿಂಗಿಲ್ಲ.
ಪಂಚರ್ ಆಗ್ಬಿಡೋದು ಎಲ್ಲರೂ ಗಾಡಿ. ಹಾ ಹಾ
ಈಗೇನೂ ಇಲ್ಲ. ಅವನೇನು ಮಾಡಿದ್ರು ಪರವಾಗಿಲ್ಲ, ನಮಗೆ ಸೇಫ್ಟಿ ಆಗದ, ನಾವು ಸೇಫ್ಟಿ ಬರ್ತದಾನೆ.
ನಮಗೆ ಕಾಂಗ್ರೆಸ್ ಪಕ್ಷ ಬಂದು ಏನು ಸುಖ ಇಲ್ಲ, ಬಸ್ ಮಾಡ್ತೀವಿ ಸುಖ ಇಲ್ಲ ಇಲ್ಲ ಏನು ಸುಖ ಆಗೋದು ಸರ್ ನಿಮ್ಗೆ ಏನು ನಾನೇ
ನಾವು ಕಾಂಗ್ರೆಸ್ ಬಂದು ಏನೂ ಪ್ರಯೋಜನ ಇಲ್ಲ ಸ್ವಾಮಿ, ನಾವೇನು ಮಾಡಲ್ಲ. ಒಡ್ಲಿ ನಾವು ಚಾಮರಾಜನಗರ ಕಡೆಯವರು, ನಾವು ಮಾಡೋದೇ ಮೋದಿಗೆ.
ಹಾ ಮೋದಿ. ಹಾ
ಇವತ್ತು ನೋಡಿ ಅದನ್ನ ಬಂದರು ನಲ್ವತ್ತು ಸಾವಿರ ಐವತ್ತು ಸಾವಿರ ಒಂದು ಲಕ್ಷ ಗಂಟೆ ಕೊಟ್ಟರು, ಒಂದು ಹತ್ತು ಹತ್ತು ಹನ್ನೆರಡು ಹಂಚ್ಬಿಟ್ರು, ತಗೋದ್ರು ಮುನ್ನೂರು ರೂಪಾಯಿ ಕೊಡ್ತೀವಿ ಬನ್ನಿ ಅಂತಂದರು. ಈ ಚೋರಿ ಆ ಕಡೆಯವರು ಬಂದರು, ಈ ಕಡೆಯವರು ಬಂದರು, ಎಲ್ಲ ಕಡೆಯವರು ಬಂದರು. ಈ ಸಿದ್ದರಾಮಯ್ಯ ಏನಂತಾನೆ, ನಾವು ಮಂಡ್ಯದಲ್ಲಿ ಭಾರಿ ಜನ ಸೇರಿದ್ದಾರೆ ಅಂತಾನೆ, ಯಾವ ಬೋಕ್ಳು ಇಲ್ಲ. ಎಲ್ಲ ಕಡೆಯವರು ಅಲ್ಲಿಗೆ ಸೇರಿರೋದು. ಕಾಂಗ್ರೆಸ್ ಕಡೆಯಿಂದ ಸೇರಿದ್ರೆ, ಬಿ ಜೆ ಪಿ ಕಡೆಯಿಂದ ಸೇರಿದ್ರೆ. ಯಾಕಂದ್ರೆ ಇವ್ರು ದುಡ್ಡು ಕೊಟ್ಟಿದ್ರಲ್ಲ.
ದುಡ್ಡು ದುಡ್ಡು ಇಸ್ಕೊಂಡ್ಮೇಲೆ ಆಮೇಲೆ ಹೋಯ್ತು
ಹಾಂ, ಈಗ ಈಗ ನೋಡ್ಕೊಳ್ಳಿ, ಈಗ ನಮಗೇನೋ ಈ ಅಂಗಡಿಲಿ ಟೀ ತಗೋತೀವಿ, ನಮ್ಗೆ ಫ್ರೀ ಟೀ ಕೊಟ್ಟರೆ ಕುಡ್ಕೊ ಹೋಯ್ತೀವಿ ಹಂಗೆ. ಆ ಥರ ಇವ್ರು ಏನು ಮಾಡಿದ್ರು, ದುಡ್ಡು ಕೊಟ್ಬಿಟ್ಟು ಜನ ಸೇರ್ಸ್ಕೊಂಡ್ರೆ ಅಷ್ಟೇನಿ. ಇವ್ರ ಅಪ್ಪರಣ್ಗೂ ನಾವು ಇದು ಮಾಡ್ಬಿಟ್ಟು ಸೇರ್ಸ್ಬಿಡಿ ಏನೇ ನೋಡ್ತೀನಿ ಇವ್ರನ್ನ. ಯಾತಿಗೆ ದುಡ್ಡು ಕೊಟ್ಬಿಟ್ಟು ಜನ ಸೇರ್ಸ್ಕೊಳ್ಳಿ? ಇವ್ರು ಯಾಬೇಕಾ ಇವ್ರು ಯಾಬೇಕಾ ಸ್ವಾಮಿ?
ಓಟ್ ಹಾಕಂತವ್ರು ಬೇಕು ಅಂತೀರ.
ಓಟ್ ಹಾಕೋರು ಅಂತ ಬೇಕು ಅಂಥವ್ರು ಕಾ ಹೋಗಿ ನೋಡ್ಲಿ ನೋಡ್ರಿ. ಇವಾಗ ಕಾಂಗ್ರೆಸ್ನವ್ರು ಇದ್ರೆ ಮೂರು ಭಾಗ, ಈ ಬಿ ಜೆ ಪಿಯವರು ಇವ್ರು. ಯಾಕಂದ್ರೆ ಇವ್ರು ದುಡ್ಡು ಕೊಟ್ಬಿಟ್ಟು ನಿನ್ಗೆ ಯಾಕ್ಲಾ ಬಾ ನಾ ಒಂದಷ್ಟು ಸೀಟು ಅಂತಂದ್ಬಿಟ್ಟು ನೂರೈವತ್ತು ಬಸ್ ಬಂದಿದ್ದು ಮಂಡ್ಯ ಇವತ್ತು ಮೊನ್ನೆ. ಏನು ಪ್ರಯೋಜನ? ಬಸ್ಸಿನವ್ರಿಗೆ ದುಡ್ಡು ಅಷ್ಟೇ, ಇನ್ನೇನು ದುಡ್ಡಿಲ್ಲ.